ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 176ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಕೃಷ್ಣ ಗಂಗಾತೀರ್ಥ ಮಹಿಮೆಯ ಮುನ್ನಡೆ, ಅರಿಯದೆ ಸಹೋದರಿಯ ಸಂಗಮ ಮಾಡಿದ ಅಗ್ನಿಪ್ರವೇಶ ಪ್ರಾಯಶ್ಚಿತ್ತಾರ್ಹವಾದ ಪಾಪವನ್ನು ಕೃಷ್ಣಗಂಗಾ ತೀರ್ಥ ಸ್ನಾನದಿಂದಲೇ ಕಳೆದುಕೊಂಡ ಪಾಂಚಾಲ ಬ್ರಾಹ್ಮಣ ಯುವಕನ ಕಥೆ, ಶ್ರೀ ವರಾಹ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಹಿಂದೆ ಹೇಳಿದ ಪಾಂಚಾಲ ದೇಶದ ಬ್ರಾಹ್ಮಣನಾದ ವಸುವಿನ ಐವರು ಗಂಡು ಮಕ್ಕಳಲ್ಲಿ ಐಶ್ವರ್ಯವಂತನೂ ರೂಪವಂತನೂ ಆದ ಕಿರಿಯವನು ವಾಣಿಜ್ಯಕ್ಕೆ ಬೇಕಾದ ಧನವನ್ನು ಪದಾರ್ಥಗಳನ್ನು ತೆಗೆದುಕೊಂಡು ತಂದೆ ಇರುವಾಗಲೇ ವಣಿಜರ ಗುಂಪಿನೊಡನೆ ಹೊರಟು ಹೋಗಿದ್ದನು. ಆ ವಣಿಜರ ಗುಂಪಿನವರು ಸರ್ವ ದೇಶಗಳನ್ನು ಪರ್ವತ ನದಿಗಳನ್ನು ಸಂಚರಿಸಿ ಕಾಲಕ್ರಮದಲ್ಲಿ ಮಥುರೆಯ ಸಮೀಪಕ್ಕೆ ಬಂದರು. ಅವರು ಬೇಕಾದಷ್ಟು ಹುಲ್ಲು ಸೌದೆಯೂ ಇರುವ ಆ ಎಡೆಯಲ್ಲಿಯೇ ಬೀಡು ಬಿಟ್ಟರು. ಆ ಪಾಂಚಾಲಪುತ್ರನು ಬೆಳಗ್ಗೆ ತನ್ನ ಜನರೊಡನೆ ಅಲ್ಲಿಯ ಉತ್ತಮ ತೀರ್ಥದಲ್ಲಿ ಸ್ನಾನ ಮಾಡಿ ವಸ್ತ್ರಾಲಂಕಾರ ಭೂಷಿತನಾದನು. ಐಶ್ವರ್ಯ ಮದವುಳ್ಳ ಆತನು ಬೇಕಾದಷ್ಟು ವಾಹನಗಳೊಡನೆ ಹೋಗಿ ದೇವರ ದರ್ಶನವನ್ನು ಮಾಡಿ ಬೇಕಾದ ಹಾಗೆ ದಾನ ಮಾಡಿ ಕುತೂಹಲದಿಂದ ಗರ್ತೇಶ್ವರ ದೇವಾಲಯಕ್ಕೆ ಹೋಗಿ ಅಲ್ಲಿದ್ದ ಆ ತಿಲೋತ್ತಮೆಯ ಆ ಸೌಂದರ್ಯವನ್ನು ನೋಡಿ ಮೋಹಪರವಶನಾದನು. ಮೋಹಗೊಂಡ ಅವನು ಅವಳನ್ನು ಪಡೆಯುವ ಆಸೆಯಿಂದ ಅವಳ ದಾದಿಗೂ ಅವಳಿಗೂ ಬಹುಮಾನಪೂರ್ವಕವಾಗಿ ವಸ್ತ್ರಗಳನ್ನು, ನೂರಾರು ಚಿನ್ನದ ಬಳೆಗಳನ್ನು, ರತ್ನಹಾರಗಳನ್ನು ಕೊಟ್ಟನು. ಪಚ್ಚೆಕರ್ಪೂರ ಗಂಧದೊಡನೆ ಅಗರು ಅತ್ತರುಗಳನ್ನು ಕೊಟ್ಟನು. ಬಳಿಕ ಅವನು ಪ್ರತಿದಿನವೂ ಆ ತಿಲೋತ್ತಮೆಯ ಮನೆಯಲ್ಲೇ ವಾಸ ಮಾಡುತ್ತಾ ಬೆಳಗಾದ ಒಂದು ಜಾವದ ಅಂದರೆ 3 ಗಂಟೆಯ ಮೇಲೆ ತನ್ನ ಶಿಬಿರಕ್ಕೆ ಬರುತ್ತಿದ್ದನು.
ಆತನು ಶಿಬಿರದ ಹತ್ತಿರದಲ್ಲೇ ಇದ್ದ ಕೃಷ್ಣಗಂಗಾ ತೀರ್ಥದಲ್ಲೇ ನಿತ್ಯವೂ ಸ್ನಾನ ಮಾಡಿ ಧನದ ಗರ್ವವುಳ್ಳವನಾಗಿ ಹಿಂದಿನಂತೆಯೇ ನಡೆಯುತ್ತಿದ್ದನು. ಅವನು ಹಾಗೆಯೇ ನಡೆಯುತ್ತಿರಲು 6 ತಿಂಗಳ ಕಾಲವು ಕಳೆದು ಹೋಯಿತು. ಬಳಿಕ ಸ್ನಾನ ಮಾಡಲು ತೀರ್ಥಕ್ಕೆ ಬಂದ ಅವನು ಸುಮಂತುವೆಂಬ ಉತ್ತಮಾಶ್ರಮಿಗೆ ಕ್ರಿಮಿಗಳಿಂದ ಕೂಡಿದ ದೇಹವುಳ್ಳವನಾಗಿ ಕಾಣಿಸಿದನು. ಅವನ ರೋಮಕೂಪಗಳಿಂದ ಕ್ರಿಮಿಗಳು ಅನೇಕವಾಗಿ ಉದುರುತ್ತಿದ್ದವು. ಅವನು ತೀರ್ಥದಲ್ಲಿ ಸ್ನಾನ ಮಾಡುವ ತನಕ ಅವನ ಮೈಯಿಂದ ಹುಳುಗಳು ರಾಶಿಯಾಗುವಂತೆ ಉದುರುತ್ತಲೇ ಇದ್ದು ಸ್ನಾನ ಮಾಡುತ್ತಲೂ ನಿಂತು ಹೋಗಿ ಅವನು ಸುಂದರ ರೂಪನಾಗುತ್ತಿದ್ದನು. ಸುಮಂತುವು ಆ ಆಶ್ಚರ್ಯವನ್ನು ಹಲವು ದಿನಗಳು ನೋಡುತ್ತಲೇ ಇದ್ದು, ಈ ಯುವಕನು ಯಾರು, ಯಾರ ಮಗನಿರಬಹುದು ಎಂದು ಆಲೋಚಿಸತೊಡಗಿದನು. ಹಾಗೆ ಚಿಂತಿಸಿದ ಆ ಸುಮಂತುವು ಶಂಕೆಗೊಂಡು, ಸುಂದರನೇ, ನೀನು ಯಾರು, ಯಾರವನು, ನಿನ್ನ ಜಾತಿಯಾವುದು, ನಿನ್ನ ತಂದೆ ಯಾರು, ನೀನು ಹಗಲು ರಾತ್ರಿಯೂ ಮಾಡುವುದೇನು, ಕೇಳುತ್ತಿರುವ ನನಗೆ ಎಲ್ಲವನ್ನೂ ಹೇಳು ಎಂದನು. ಪಾಂಚಾಲ ಬ್ರಾಹ್ಮಣನು ಹೇಳುತ್ತಾನೆ, ನಾನು ಪಾಂಚಾಲ ದೇಶದವನು, ಬ್ರಾಹ್ಮಣ ಪುತ್ರನು, ವಾಣಿಜ್ಯ ವೃತ್ತಿಯನ್ನು ಅವಲಂಬಿಸಿರುವೆನು. ದಕ್ಷಿಣ ದೇಶದಿಂದ ಮಥುರೆಗೆ ಬಂದಿರುವೆನು. ರಾತ್ರಿ ಶಿಬಿರದಲ್ಲಿದ್ದು ಬೆಳಗ್ಗೆ ತೀರ್ಥಕ್ಕೆ ಬಂದು ಸ್ನಾನ ಮಾಡಿ ಕಾಲಿಂಜರದ ತ್ರಿಗರ್ತೇಶ್ವರನೆಂಬ ಹೆಸರಿನ ಮಹೇಶ್ವರನನ್ನು ನಿಮ್ಮ ಪಾದಗಳನ್ನು ಸಂದರ್ಶಿಸಿ ಬಳಿಕ ಮತ್ತೆ ಶಿಬಿರಕ್ಕೆ ಹೋಗುವೆನು. ಸುಮಂತುವು ಕೇಳುತ್ತಾನೆ, ನಿನ್ನ ದೇಹದಲ್ಲಿ ನಿತ್ಯವೂ ಸ್ನಾನ ಮಾಡುವುದಕ್ಕೆ ಮುಂಚೆ ಕ್ರಿಮಿಗಳು ತುಂಬಿದ್ದು ಸುರಿಯುವ ಮತ್ತು ಸ್ನಾನ ಮಾಡುತ್ತಲೂ ನಿರ್ಮಲವಾದ ತೇಜಸ್ಸುಂಟಾಗುವ ಆಶ್ಚರ್ಯವನ್ನು ನೋಡುತ್ತಿದ್ದೇನೆ. ನಿನಗೆ ರಹಸ್ಯವಾಗಿ ಸಂಭವಿಸಿರುವ ಮಹಾಪಾಪವು ಯಾವುದೋ ಇದೆ. ಅದು ಈ ತೀರ್ಥದ ಪ್ರಭಾವದಿಂದ ಸ್ನಾನ ಮಾಡುತ್ತಲೂ ದೂರವಾಗುವುದು.
ಕಾಲಿಂಜರ ಕ್ಷೇತ್ರ ಸಂಪರ್ಕದಿಂದ ದೇಹವು ಶುದ್ಧವಾಗಿ ಕಾಣುತ್ತದೆ. ಆಲೋಚಿಸಿ ನೋಡಿ, ನಿನ್ನಲ್ಲಿರುವ ಗುಪ್ತವಾದ ಪಾಪವೇನೆಂಬುದನ್ನು ನಮಗೆ ಹೇಳು. ಈ ತೀರ್ಥದ ಮಹಿಮೆಯ ಸ್ವರೂಪವನ್ನು ನೋಡಿ ನಿನ್ನ ಹಿತಕ್ಕಾಗಿ ಕೇಳುತ್ತಿದ್ದೇನೆ. ತ್ರಿಕಾಲಜ್ಞಾನಿಯಾದ ಆ ಮುನಿ ಹೀಗೆ ಹೇಳಿದುದನ್ನು ಕೇಳಿ ಆತನು ಯಾವ ಉತ್ತರವನ್ನೂ ಹೇಳದೆ ಸುಮ್ಮನೆ ಹೊರಟು ಹೋದನು. ಆದರೆ ಆ ಯುವಕನು ಆ ತಿಲೋತ್ತಮೆಯೊಡನೆ ಏಕಾಂತದಲ್ಲಿದ್ದು ಆಕೆಯನ್ನು, ಸುಂದರಿ, ನೀನು ಯಾರು? ಯಾರವಳು? ಪ್ರಿಯಂವದೆ, ನಿಮ್ಮ ದೇಶವಾವುದು? ಯಾವ ಕಾರಣದಿಂದ ಇಲ್ಲಿ ಯಾವಾಗಲೂ ಸುಖದಿಂದ ವಾಸ ಮಾಡುತ್ತಿರುವೆ ಎಂದು ಆದರದಿಂದ ಕೇಳಿದನು. ಆತನು ಹೀಗೆ ನಿರ್ಬಂಧದಿಂದ ಪ್ರಶ್ನಿಸಿದರೂ ಆಕೆ ಅವನಿಗೆ ಏನನ್ನೂ ಹೇಳಲಿಲ್ಲ. ಅವನು ಮತ್ತೆ ಕೇಳಿದನು. ಆದರೂ ಆಕೆ ಯಾವ ಮಾತನ್ನೂ ಆಡಲಿಲ್ಲ. ಸ್ವಲ್ಪ ಕಾಲ ಸುಮ್ಮನಿದ್ದು ಆತನು ಮತ್ತೆ, ನೀನು ನಿಜವನ್ನು ಹೇಳದಿದ್ದರೆ ನಾನು ಪ್ರಿಯವಾದ ಪ್ರಾಣಗಳನ್ನು ತ್ಯಜಿಸುವೆನು ಎಂದು ಪ್ರಿಯೆಗೆ ಹೇಳಿದನು. ಆತನ ಆ ನಿರ್ಬಂಧವನ್ನು ಕಂಡು ದುಃಖದಿಂದ ಆತನಿಗೆ ತನ್ನ ತಾಯಿ ತಂದೆಗಳನ್ನು, ಸಹೋದರರನ್ನು, ದೇಶವನ್ನು, ಬಂಧುಗಳನ್ನು, ಕುಲವನ್ನು ಹೇಳಿದಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 176ನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.